ಹಾಯ್ ಹಲೋ ನಮಸ್ತೆ, ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಆರೂವರೆಯಿಂದ ಆರು ಮುಕ್ಕಾಲು ಆಗಿರ್ಬೋದು ಇಲ್ಲಿ. ಹಾಗೆಯೇ ಬೆಳಿಗ್ಗೆ ಬೇಗ ತಿಂಡಿ ಮಾಡೋಣ ಅಂತ ಬಂದೆ. ಇಲ್ಲಾಂತಂದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಮಾಡ್ಕೊಂಡು ಬರ್ಬೋದು. ಬಟ್ ತಾನೇ ಸ್ಕೂಲ್ ಇರೋದ್ರಿಂದ ಎಲ್ಲರ ಮನೆ ಕತೆನೂ ಇದೆ ಅಲ್ವಾ, ಬೇಗ ಅಡುಗೆ ಮನೆಗೆ ನಾವು ಹೋಗಿರ್ತೀವಿ. ಸ್ವಲ್ಪ ಅವರೆಕಾಳನ್ನ ನೈಟ್ ನೆನೆ ಹಾಕಿದ್ದೆ, ಸೊ ಅದನ್ನೇ ಬೆಳಿಗ್ಗೆ ಒಂದೆರಡು ವಿಸಿಲ್ ಹಾಕೊಳ್ಳೋಣ ಅಂತ ಹೇಳಿ ಹಾಕೊತಾ ಇದ್ದೀನಿ. ಏನಾಯಿತು ಅಂತ ಅಂದರೆ, ಅವಡೇನೋ ಬೇದಕ್ಕಿಟ್ಟೆ, ಬಟ್ ಫ್ರಿಜ್ಜಲ್ಲಿ ಹೋಗಿ ನೋಡ್ತೀನಿ ಕಾಯೆಲ್ಲ ಖಾಲಿಯಾಗಿತ್ತು. ಇಲ್ಲಿ ಅಂತಂದರೆ ಕಾಯಿ ತೊಗೊಂಬಿಟ್ಟು ಫ್ರೀಝರಲ್ಲಿ ಹಾಕಿಡೋದು, ಸೊ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಡೈಲಿ ಡೈಲಿ ಯೂಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಆಮೇಲೆ ಇನ್ನೇನು ಮಾಡೋದಕ್ಕೂ ಆಗಲಿಲ್ಲ. ಈ ರೀತಿ ಕೊಕೊನೆಟ್ ಡೆಸರ್ಟ್ಗೆಲ್ಲ ಹಾಕ್ತಾರಲ್ವ, ಆ ಥರದ್ದೊಂದಿತ್ತು, ಅದನ್ನು ಯೂಸ್ ಮಾಡಿಕೊಂಡೆ. ಕ್ರೀಮ್ ವಿತ್ ಕ್ರೀಮ್ ಮಿಕ್ಸ್ ಇತ್ತು, ಸೊ ಅದ್ರ ಜೊತೆಗೆ ಹಾಕೊಂಡ್ಬಿಟ್ಟೆ. ಹಾಗೆಯೇ ಮಗುಗೆ ಇವತ್ತು ಏನು ಕೊಟ್ಟೆ ಅಂತ, ಹಣ್ಣಲ್ಲಿ ನಾನು ಆರೆಂಜ್ ಕೊಟ್ಟೆ. ನಾರ್ಮಲಾಗಿ ಆರೆಂಜ್, ಆ್ಯಪಲ್ಲು, ಪಪ್ಪಾಯ ಈ ಥರ ಎಲ್ಲ ಕೊಡ್ತೀನಿ. ತಿನ್ನೋದು ಸ್ವಲ್ಪ ಕಡಿಮೆ, ಬಟ್ ಆದ್ರೂ ಕೂಡ ಕೊಡಬೇಕಲ್ವಾ ಮಕ್ಕಳಿಗೆ ಅದು. ಮತ್ತು ಇದನ್ನು ಹಾಕಿಕೊಡ್ತೀನಿ. ಹಾಗೆಯೇ ಇಲ್ಲಿ ನೋಡ್ಬೋದು, ಅವಡೇನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೆ. ಅವಳು ಏನಂತಂದರೆ ಸಿಹಿ ನನ್ನ ತಾನೇನಿಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ, ತಕ್ಷಣಕ್ಕೆ ತುಂಬ ಇಷ್ಟ, ಅವಳು ತಿಂತಾಳೆ, ಬಟ್ ಇವಳು ತಿನ್ನಲ್ಲ. ಹಾಗಾಗಿ ಏನು ಮಾಡಿದೆ ಅಂತಂದರೆ ಸ್ವಲ್ಪ ಅದನ್ನು ಕೊಟ್ಟೆ. ಹಾಗೆ ನೈಟ್ ಕೂಡ ಚಪಾತಿ ಮಾಡಿದ್ದೆ ಅಲ್ವಾ, ಹಾಗೆಯೇ ಆ ಚಪಾತಿಗೆ ಜೊತೆಗೆ ಸ್ವಲ್ಪ ಬಟಾಟೆದು ಪಲ್ಯ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೈಟ್ ತುಂಬ ಮಕ್ಕಳು ಇಷ್ಟಪಟ್ಟು ತಿಂದರು, ಹಾಗಾಗಿ ಹಾಕ್ಕೊಟ್ಟೆ. ಏನೇ ನಾನು ಈ ರೀತಿ ಹಾಕ್ಕೊಟ್ರು ತುಂಬ ಇಷ್ಟ ಆದರೆ ಖಾಲಿ ಮಾಡ್ತಾಳೆ, ಇಲ್ಲ ಅಂತ ಇಲ್ಲ. ಬಟ್ ಹೆಚ್ಚಾಗಿ ಕಡಿಮೆ ಖಾಲಿ ಮಾಡೋದು, ಸ್ವಲ್ಪ ಆದರೂ ಉಳಿಸ್ಕೊಂಡ್ಬರ್ತಾಳೆ.
ತಕ್ಷ ತಾನ್ಯಾ ದೂರ ವಾಪದ ಕಾಮ ಒಂಚೂರು ಮುಖ ತೋರಿಸಿ, ಸ್ಕೂಲ್ಗೆ ವಾಪ ಮುಖ ಕಾಮ. ಹಾ ಬಾಯ್ ಕಾಣಲ್ಲ.
ಏನಾಯ್ತು ಗೊತ್ತಾ, ಇವತ್ತು ಬೆಳಿಗ್ಗೆ ನಾನು ಹೇಳ್ದೆ ಅಲ್ವಾ ಆವಾಗ್ಲೇನೆ ತಿಂಡಿಗೆ ಅವಡೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ನಾನಿವಾಗ ತಿಂತೀನಿ, ಅದು ಅವಡೆ ಅಲ್ಲ, ಆಕ್ಚುಲಿ ಸೋಯಾಬೀನ್ಸ್ ಮಾಡ್ಕೊಟ್ಟಿದ್ದೀನಿ. ನನಗೆ ಕೂಡ ಗೊತ್ತಾಗ್ಲಿಲ್ಲ, ರಾತ್ರಿ ನೆನೆ ಹಾಕ್ಬೇಕಾದ್ರೆ ಒಂದಿಷ್ಟು ಚಿಕ್ಕ ಚಿಕ್ಕದಿತ್ತು, ಬೆಳಿಗ್ಗೆ ನೋಡ್ಬೇಕಾದ್ರೆ ಇಷ್ಟು ದೊಡ್ಡದಾಗಿದೆ, ನಂಗೆ ಡೌಟ್ ಆಯ್ತು. ಬಟ್ ಸೋಯಾಬೀನ್ಸ್ ಅಂತ ಹೇಳಿ ನಂಗೆ ತಲೆಗೆ ಬಂದಿಲ್ಲ. ಮೋಸ್ಟ್ಲಿ ಅವಡಿಯಲ್ಲೇ ಇದು ಯಾವ್ದೋ ಚೇಂಜ್ ಇರ್ಬೇಕು ಅಂತ ಅನ್ಕೊಂಡು ಮಾಡ್ಬಿಟ್ಟೆ. ಯಾ ಇವಾಗ ಅದನ್ನೇ ಇವಾಗ ಏನ್ ಮಾಡೋದಕ್ಕಿಲ್ಲ, ತಿನ್ನೋದಕ್ಕೆ ಹಾಗೆ ಅದಷ್ಟು ಚೆನ್ನಾಗಿರೋದಿಲ್ಲ. ಸೊ ಇವಾಗ ಅದ್ರಲ್ಲೇನೆ ಒಂದು ಕರಿ ತರ ಮಾಡೋಣ, ಚೆನ್ನಾಗಾಗತ್ತೆ ಅಂತ ಅನ್ಕೊಂಡಿದೀನಿ. ಅಂಡ್ ಸೋಯಾಬೀನ್ಸ್ ತುಂಬಾ ಒಳ್ಳೇದಲ್ವಾ, ಪ್ರೋಟೀನ್ ಚೆನ್ನಾಗಿರತ್ತೆ, ಮಕ್ಳಿಗೆಲ್ಲ ಕೊಡೋದ್ರಿಂದ ತುಂಬಾನೇ ಒಳ್ಳೇದು. ಅತಿಯಾಗಿ ಕೊಡ್ಬೋದು, ಕೊಡಬಾರ್ದು, ಬಟ್ ಸ್ವಲ್ಪ ಸ್ವಲ್ಪ ಎಲ್ಲ ಕೊಟ್ರೆ ಒಳ್ಳೇದು. ಹಾಗಾಗಿ ಸೊ ಅದನ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಚಿಕನ್ ಮಾಡ್ಬೇಕು ಅಂತ ಅವಾಗ್ಲೇನೆ ಅದನ್ನ ಫ್ರಿಜ್ಜಿನ ತೆಗೆದಿಟ್ಟಿದ್ದೆ. ಸೊ ಇನ್ನು ಅದ್ರಲ್ಲಿ ಏನಾದ್ರು ಡ್ರೈ ಏನಾದ್ರು ಮಾಡಕ್ಕಾಗತ್ತಾ ಅಂತ ಹೇಳಿ ನೋಡ್ಬೇಕು. ಏನಂತಂದ್ರೆ ನನಗೆ ಕಬಾಬ್ ತಿನ್ಬೇಕು ಅಂತ ಹೇಳಿ ಕಬಾಬ್ ಪೌಡರ್ ಖಾಲಿ ಆಗಿದೆ. ನಾನು ಯಾವಾಗ್ಲೂ ತೇಜಿ ತೇಜು ಇರುತ್ತಲ್ವಾ ಅದ್ರದ್ದೇ ಮಾಡ್ತೀನಿ, ಬಟ್ ಇವಾಗ ಅದೆಲ್ಲ ಖಾಲಿ ಆಗಿದೆ. ಸೊ ನಾನೇನೇ ಕಬಾಬ್ ಪೌಡರ್ ಮಾಡ್ಕೊಳ್ಬೇಕು, ನೋಡೋಣ ಹೇಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಕಬಾಬ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂತೀನಿ. ಅದು ಹೋಗಿ ಪಕೋಡಾನೇ ಆಗುತ್ತೆ, ನನಗೆ ಗೊತ್ತು, ಅದು ಹಾಗೆ ಆಗುತ್ತೆ ನನಗೆ ನಾನು ಮಾಡಿದಾಗ ಯಾವಾಗ್ಲೂನು.
ಆ್ಯಂಡ್ ಮೇಯ್ನ್ ಆಗಿ ನನಗೆ ಆ ಬ್ಯಾಡಿಗೆ ಮೆಣಸು ಇದೆಯಲ್ಲ, ಆ ಮೆಣಸು ಸಿಗ್ತಾ ಇಲ್ಲ ಇಲ್ಲಿ. ಆ ಮೆಣಸಿಲ್ಲ, ಇಲ್ಲಿದೇನೋ ಮೆಣಸು ಸಿಗುತ್ತೆ ಅಥವಾ ಸಿಕ್ಕಾಪಟ್ಟೆ ಖಾರ ಇದೆ, ಅದು ಹೆಂಗ್ ಹಾಕೊಂಡು ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಸೊ ಯಾ ಬಾಲಿಗಿನ್ ಯಾರಾದ್ರೂ ಸದ್ಯಕ್ಕೆ ನಾವು ಊರಿಗೆ ಹೋಗೋ ಪ್ಲಾನ್ ಇಲ್ಲ, ಯಾರಾದ್ರೂ ಬರೋರಿದ್ರೆ ಒಂದ್ ಸ್ವಲ್ಪ ಮೆಣಸು ತರ್ಸ್ಕೋಬೇಕು ಅಂತ ಇದ್ದೀನಿ, ನೋಡ್ಬೇಕು ಏನಾಗತ್ತೆ ಅಂತ ಹೇಳ್ಬಿಟ್ಟು. ಅಡ್ಗೆ ಅಂತಂದ್ರೆ ಹಾಗೆ ಅಲ್ವಾ, ಮೆಣಸಿಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗಲ್ಲ, ಬೇರೆ ಏನಿಲ್ಲ ಅಂತಂದ್ರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದೇನೋ, ಬಟ್ ಮೆಣಸಿಲ್ಲ ಅಂತಂದ್ರೆ ಆಗಲ್ಲ ಅಲ್ವಾ.
ತುಂಬಾ ದಿನ ಆಯ್ತು ನಾನು.
ನಾನು ವಿಡಿಯೋಸ್ ಮಾಡ್ಲೇ ಇಲ್ಲ. ಮೇಯ್ನ್ ಒಂದ್ ರೀಸನ್ ಅಂತಂದ್ರೆ ಇಲ್ಲಿ ವೈಫೈ ಇಲ್ಲ. ನಾನು ಏನಾದ್ರೂ ಹಾಕ್ಬೇಕಂದ್ರೆ ಡಾಟಾ ಥ್ರೂ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ, ಒಂದು ಎರಡು ಮೂರು ಗಂಟೆ ಆದ್ರೂ ಕೂಡ ಅಪ್ಲೋಡೇ ಆಗಲ್ಲ ಅದು. ಸೊ ಹಾಗಾಗಿ ವೈಫೈ ಎಲ್ಲ ಕರೆಕ್ಟ್ ಆಗಿ ಸ್ವಲ್ಪ ಸೆಟ್ ಆದ್ಮೇಲೆ ಮಾಡೋಣ ಅಂತ ಹೇಳಿ ಸುಮ್ಮನೆ ಇದ್ದೆ. ಆ, ನೋಡಿ ಇಲ್ಲಿ ಬೆಳಿಗ್ಗೆ ನಮ್ಗೆ ಅಲಾರಾಮ್ ಇಡೋ ಕೆಲಸನೇ ಇಲ್ಲ, ಕೋಳಿಗಳೆಲ್ಲ ಕೂಗಿ ಕೂಗಿ ಬೆಳಿಗ್ಗೆ ಏಳಿಸ್ತವೆ, ಆರೂವರೆಗೆನೆ ಶುರು ಆಗುತ್ತೆ ಕೋ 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 ಅಂತ ಹೇಳಿ ಕೂಗಿ ಕೂಗಿ. ಸೊ ಇವಾಗ ಕೂಡ ಕೂಗ್ತಾ ಇದೆ ನೋಡಿ. ಅಯ್ಯ, ಒಂಥರ ಚೆನ್ನಾಗಿದೆ ಈ ಮನೆ ಹೇಳ್ಬೇಕು ಅಂತಂದ್ರೆ, ವಾತಾವರಣ ಇರ್ಬೋದು ಒಂಥರ ಚೆನ್ನಾಗಿದೆ. ಸೊ ಊರ್ ವೈಬ್ಸ್ ಅಂತಾನೆ ಹೇಳ್ಬೋದು. ಅದೇ ತರ ನನ್ಗನ್ಸುತ್ತೆ, ಏನೋ ಒಂದ್ ಸಿಟಿಲಿ ಇದ್ದೀವಿ ಅಂತ ಅನ್ಸೋದಿಲ್ಲ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ಇವಾಗ ಇವಳಿಗೆ ತಿನ್ಲಿಕ್ಕೆ ಕಿವಿ ಹಣ್ಣು ಬೇಕಂತೆ. ಸೊ ಹೊರಗಡೆ ಕುತ್ಕೊಂಡ್ಬಿಟ್ಟು ಗಲಾಟೆ ಮಾಡ್ತಾ ಇದ್ದಾಳೆ, ನಂಗೆ ಕಿವಿ ಹಣ್ಣು ಬೇಕು ಅಂತ ಹೇಳಿ. ಏನೋ ಗೊತ್ತಿಲ್ಲ, ಭಾರಿ ಚಿಗುರ್ಕೊಂಡ್ಬಿಟ್ಟಿದ್ದಾಳೆ. ಟೂ ಇಯರ್ ಆಗ್ತಾ ಬಂತಲ್ವಾ, ಆಗ ದೊಡ್ಡಳಾಗ್ತಾ ಇದ್ದಾಳಲ್ವಾ, ಸ್ವಲ್ಪ ಜಂಬ ಮಾಡ್ತಾಳೆ ನನ್ನ ಮಗಳು ಅಲ್ಲ. ಎಂತ ಬೇಕೀಗ ನಿಂಗೆ? ಕಿವಿ ಹಣ್ಣು ಬೇಕಾ ನಿಂಗೊಬ್ಳಿಗೆ ಅಥವಾ ಯಾರಿಗೆಲ್ಲ ಬೇಕಾ? ಏನೆಲ್ಲ ಮಾತಾಡ್ತಾಳೆ ಅವಳ ಭಾಷೆಯಲ್ಲಿ, ಕಚ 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 ಅಂತಾನೆ ಇರ್ತಾಳೆ ಯಾವಾಗ್ಲೂ ಕೂಡ. ಅವಳನ್ನ ಸ್ಕೂಲ್ ಕಳ್ಸ ಕಳ್ಸಿದ್ರು ಕೂಡ ನನಗಂತೂ ಟೈಮ್ ಪಾಸ್ ಚೆನ್ನಾಗಾಗತ್ತೆ. ಸೊ ಯಾ ಹಾಗೆ ಅಲ್ವಾ, ಇವಳಿಲ್ಲ ಅಂತಂದ್ರೆ ನನಗೆ ನನ್ನ ತಾನೇ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಒಂದು ಮಗು ಇರ್ಲಿಕ್ಕೆ ಹೋಗಿ ಸ್ವಲ್ಪ ಅಷ್ಟೊಂದು ತಲೆ ವಿಷಯ ಇಲ್ಲ ಅಲ್ವಾ. ಅಲ್ಲಿ ನೋಡಿ ಆ ಕೋಳಿ ಏನು ಕಿರ್ಚುತ್ತಾ ಇದೆ ಅಲ್ವಾ, ಕೊಟ್ಟಿದ್ರೆ ಚೆನ್ನಾಗಿ ಗೋಡಿ ಹಾಕ್ಬೋದಿತ್ತು ಅಲ್ವಾ. ಸೊ ನಾನು ಅದೇ ನೋಡ್ತಾ ಇದ್ದೀನಿ, ಶ್ರೀಧರ್ ಕೂಡ ಹೇಳ್ತಾ ಇದ್ದೀನಿ ಆ ಕೋಳಿ ಕೂಗಿದ್ರೆ ಸಾಕು ಒಂದ್ ಹೊಡಿ ಹಾಕೋಣ ಅಂತ. ಸೊ ಓಕೆ ಗೈಸ್, ಇವಾಗ ನಾನು ಪಾಪುಗೆ ಕಿವಿ ಹಣ್ಣು ಕೊಡ್ತೀನಿ. ಬೆಳಿಗ್ಗೆ ಅಂತೂ ಅವಡೆ ಅಂತೇಳಿ ಸೋಯಾ ಬೀನ್ಸ್ ಕೊಟ್ಟೆ, ಪಾಪ ಒಂದು ಜಾಸ್ತಿ ತಿಂದಿಲ್ಲ, ಹಸು ಆಗ್ತಾ ಇದೆ ಅನ್ಸುತ್ತೆ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಲ್ವಾ, ಹಾಗೆ ಹೀಗೆ ಒಂದೆರಡು ರೌಂಡ್ ಹೊಡೆಯೋದ್ರೊಳಗೇನೆ ಟೈಮ್ ಹೋಗುತ್ತೆ. ಮಧ್ಯಾಹ್ನ ಆಗ್ತಾ ಬಂತು, ಹಾಗೇನೆ ಅನ್ನಕ್ಕೆ ಸ್ವಲ್ಪ ಇಟ್ಕೋತಾ ಇದ್ದೆ. ನಾನು ಹೇಳಿದೆ ಅಲ್ವಾ ಸೋಯಾ ಬೀನ್ಸ್ ಅದರದ್ದೇ ಒಂದು ಇವತ್ತು ಕರಿ ಥರ ಮಾಡೋಣ ಅಂತ ಹೇಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಮೆಣಸು ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಹಾಕಿದ್ದೀನಿ, ಹಾಗೆಯೇ ಜೀರಿಗೆ ಸ್ವಲ್ಪ ಮೆತ್ತೆ ಹಾಕಿದ್ದೆ. ತುಂಬಾ ಚೆನ್ನಾಗಿ ಬಂತು. ಒಂದು ಪೀಸ್ ಆಗುವಷ್ಟು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಕೋಕೋನಟ್ ಆಯಿಲಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಏನದು ಕಾಯಿ ತುರಿ ಇದೆಯಲ್ವಾ, ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಡ್ದಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್, ಖಂಡಿತವಾಗ್ಲೂ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ. ನಾನು ಕೂಡ ಯೂಟ್ಯೂಬ್ ಮಾ ನೋಡಿನೇ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂತು. ಸ್ವಲ್ಪ ಕೋಕೋನಟ್ ಆಯಿಲ್ಗೆ ಮಸ್ಟರ್ಡ್ ಹಾಕಿದ್ದೀನಿ, ಹಾಗೆಯೇ ಜೀರಿಗೆನ ಹಾಕಿದ್ದೀನಿ.
ಸ್ವಲ್ಪ ಗುದ್ಕೊಂಡಿದ್ದಂತಹ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಇದಕ್ಕೆ ನಾನು ಶುಂಠಿಯನ್ನು ಹಾಕಲಿಲ್ಲ, ಹಾಗೆಯೇ ಬೇವಿನ ಎಲೆ ಹಾಕಿದ್ದೀನಿ. ಒಂದು ಪಲಾವ್ ಎಲೆ ಇರುತ್ತಲ್ವಾ, ಅದನ್ನು ಹಾಕೊಂಡಿದ್ದೀನಿ. ಸೊ ಸ್ಮೆಲ್ ಅಂತೂ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಲೈಟಾಗಿ ಈ ರೀತಿ ಮಸಾಲೆ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕೊಂಡಿದ್ದೀನಿ. ಸೊ ಖಾರ ಸ್ವಲ್ಪ ನೋಡ್ಕೊಂಡು ಹಾಕೊಂಡಿದ್ದೀನಿ ನಾನು, ಮಕ್ಳಿಗೆ ಖಾರ ಹಾಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ. ಸೊ ತುಂಬಾನೇ ಚೆನ್ನಾಗಿ ಬರುತ್ತೆ ಗೈಸ್, ಖಂಡಿತ ನೀವು ಟ್ರೈ ಮಾಡಿ ಆಯಿತಾ. ನಾನು ಮೊದಲಿಗೆ ಮಾಡಿದ್ದನ್ನು ತುಂಬ ಚೆನ್ನಾಗಿ ಬಂತು ಅಂತಲೇ ನನಗನ್ನಿಸ್ತು. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿದ್ದೀನಿ. ಈ ಕರಿ ಏನತ್ತ ಅಂತ ಅಂದರೆ ನೀರಾಗಿ ಮಾಡ್ಕೋಬ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ಇದು ಕರಿ ಸ್ವಲ್ಪ ಬೇಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಆವಾಗ ಆನಿಯನನ್ನು ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಬೆಳಿಗ್ಗೆನೇ ಸೋಯಾಬೀನ್ಸ್ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನೇ ಇದಕ್ಕೆ ಹಾಕೊಂಡ್ಬಿಟ್ಟೆ. ತುಂಬಾ ಚೆನ್ನಾಗಿ ಬಂತು. ನನ್ನ ಪ್ರಕಾರ ಇದು ಚಪಾತಿಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನೋದಕ್ಕಿಂತ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು ಅಂತ ಅನ್ಕೊಂತೀನಿ. ತುಂಬ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಮೊನ್ನೆ ಮನೆಯೆಲ್ಲ ಘಮ್ ಅಂತ ಇತ್ತು. ಈ ನಾವು ಚಿಕನ್ ಸಾರೆಲ್ಲ ಮಾಡಿದಾಗ ಯಾವ ರೀತಿ ಸ್ಮೆಲ್ ಬರುತ್ತೋ ಹಾಗೇನೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯಿತಾ. ನೋಡ್ಬೋದು, ಎಂಡಾಗಿ ಈ ಥರ ಆಗಿತ್ತು.
ಒಂದು ಹಾಫ್ ಸ್ಪೂನ್ ಆಗುವಷ್ಟು ಖಾರನ ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ತರಿ ತರಿಯಾಗಿ ಗುದ್ಕೊಂಡಿದ್ದೀನಿ, ಸ್ವಲ್ಪ ಸ್ಮೂತ್ ಆಗ ಆಗಬೇಕು ಅಷ್ಟು ಗುದ್ಕೊಂಡ್ರೆ ಸಾಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಲೆಮನ್ ರಸ ಇರುತ್ತಲ್ವ, ಅದನ್ನು ಈ ರೀತಿ ಹಿಂಡ್ಕೋತಾ ಇದ್ದೀನಿ. ಇವಾಗೊಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನು ಹೋಮ್ ಮೇಡ್ ಗರಂ ಮಸಾಲೆನ ಹಾಕೋತಾ ಇದ್ದೀನಿ. ಇದು ಯಾವ ರೀತಿ ಮಾಡಿದ್ದು ಅಂತ ನನ್ನ ಚಾನಲಲ್ಲಿದೆ, ಬೇಕಂತಂದ್ರೆ ಚೆಕ್ ಮಾಡ್ಕೋಬೋದು. ಹಾಗೇನೆ ಒಂದು ಸ್ವಲ್ಪ ಕಾರ್ನ್ ಫ್ಲೋರ್ ಇದೆಯಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಹಾಗಾಗಿ. ಹಾಗೆಯೇ ಇಲ್ಲಿ ಚಿಕನನ್ನು ಹಾಕೋತಾ ಇದ್ದೀನಿ. ನನ್ನ ಮಕ್ಕಳಿಗೆ ಕಾಲು ಪೀಸ್ ಅಂತಂದರೆ ತುಂಬ ಇಷ್ಟ, ಮತ್ತು ತಿನ್ನೋದಕ್ಕೂ ಆರಾಮಾಗುತ್ತಲ್ಲ, ಹಾಗಾಗಿ ಅವರಿಗೆ ಸ್ವಲ್ಪ ಬೇಯೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ರೆ ಆಯಿತು. ಒಂದಿಷ್ಟು ಉಳಿದಿದೆ, ಇದು ಸಂಜೆ ಸಾಯಂಕಾಲಕ್ಕೆ ಮಾಡೋಣ ಅಂತ.
ಮಕ್ಕಳೇನಾದರೂ ಕೆ ಎಫ್ ಸಿ ಚಿಕನ್ ಬೇಕು ಅಂತ ತುಂಬ ಹಠ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇದನ್ನು ಮಾಡಿಕೊಡಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಏನಂತಂದರೆ ತಾನೇ ಸ್ವಲ್ಪ ಕೆ ಎಫ್ ಸಿಲಿ ಕೊಡ್ತಾರಲ್ಲ ಆ ಚಿಕನ್ ಅಂತಂದರೆ ಅವಳಿಗೆ ತುಂಬ ಇಷ್ಟ, ಯಾವಾಗಲೂ ಕೇಳ್ತಾನೆ ಇರ್ತಾಳೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈ ಥರ ಹೆಚ್ಚಾಗಿ ಮಾಡ್ಕೊಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ನಾವು ಆ ಪೌಡ್ರ್ ಹಾಕಿರ್ತೀರ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮ್ಯೂಸಿಕ್ ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ ನೋಡಿ, ಯಾವಾಗಲೂ ಕೋಳಿ ಕೂಗ್ತಾನೆ ಇರುತ್ತೆ, ರೆಕಾರ್ಡ್ ಮಾಡೋದಕ್ಕೆ ಬಿಡಲ್ಲ, ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್. ಈ ಪ್ರಾಣಿನೂ ಕೂಡ ನನಗೆ ಇಷ್ಟೊಂದು ಡಿಸ್ಟರ್ಬ್ ಮಾಡುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಇತ್ತು. ಸೊ ಅದೇ ಹೇಳ್ತಾ ಇದ್ದೆ ನಾನು ಶ್ರೀಧರ್ಗೆ, ಏನಿದು ಈ ಥರ ಆಗ್ಬಿಟ್ಟಿದೆ ಅಲ್ಲ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡೋಕ್ಕೆ ಆಗಲ್ಲ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ like, share and comment. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ.